ಜನಪದ ಸಾಹಿತ್ಯ ನಮ್ಮ ಜನಜೀವನದ ಉಸಿರು, ಮಣ್ಣಿನ ಗುಣ ಈ ಪದಗಳ ವಿಶೇಷ ಲಕ್ಷಣ. ಯಾಕಂದ್ರೆ ಭಾಷಣ ತಮಗೆಲ್ಲರಿಗೂ ಗೊತ್ತು, ಸಾಕಷ್ಟು ಮಾತಾಡ್ತೀರಿ ನೀವು, ಎರಡೆರಡು ತಾಸು ಮಾತಾಡುವಂಥವ್ರು ಅದೀರಿ. ಅದರಲ್ಲಿ ಏನು ಗ್ರಾಮೀಣ ಜನರಿಂದ ಕಲಿಯಲಾರದವರು ತಮ್ಮದೇ ಆದಂಥ ಭಾಷೆಯಲ್ಲಿ ಕೆಲಸಗಳನ್ನು ಮಾಡುತ್ತಾ ತಮಗೆ ಬಂದ ಅನುಭವಗಳನ್ನು ಹಾಡುಗಳ ಮುಖಾಂತರ ಏನು ಹಂಚಿಕೊಂಡರಲ್ಲ, ಅದನ್ನು ಸ್ವಲ್ಪ ಹಾಡುಗಳ ಮುಖಾಂತರ ಹೇಳ್ಬೇಕಂತೇಳಿ ನನ್ನ ಬಯಕೆ. ಪೇಜ್ಗಳು ಭಾಳ ಅನಿಸ್ತು, ಆದರೂ ಕೂಡ ಎಡ್ಡೆಡ್ಡೆ ನುಡಿ ಹೇಳ್ತೀನಿ. ಮೊದಲಿಗೆ ಗರತಿಯ ಹಾಡು ಮುಖಾಂತರ ಪ್ರಾರಂಭ ಮಾಡ್ತೀನಿ. ಬೇಸಿಗೆ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳೆ ತಂಪ, ಭೀಮರತಿ ಎಂಬ ಹೊಳೆ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಗಂಜಿಯ ಕುಡಿದರು ಗಂಡನ ಮನೆಲೇಸು, ಗಂಜಿಯ ಕುಡಿದರು ಗಂಡನ ಮನೆಲೇಸು, ಅಂದಣದ ಮ್ಯಾಲ ಚೌರಾವ, ಅಂದಣದ ಮ್ಯಾಲ ಚೌರಾವ ಸಾರಿದಿರ ಹಂಗಿನ ತವರ ಮನಿಸಾಕ, ಹಂಗಿನ ತವರ ಮನಿಸಾಕ. ಭಾಳಷ್ಟದ್ರಿ, ಎರಡೆರಡು ನುಡಿ ಹೇಳ್ತಾ ಹೋಗ್ತೀನಿ. ತಾಯಿ ಮಗಳಿಗೆ, ಮಗಳು ತಾಯಿಗೆ, ಅಣ್ಣ ತಮ್ಮನಿಗೆ, ಹೀಗೆ ತಮ್ಮದೇ ಆದಂಥ ಅನುಭವಗಳನ್ನು ಹಂಚಿಕೊಂಡಂಥ ಗರತಿ ಹಾಡುಗಳಲ್ಲಿ ತಾವೆಲ್ಲರೂ ಕೇಳಿರಿ. ಎರಡು ನುಡಿಗಳನ್ನು ಹೇಳ್ತಾ ಈಗ ಮತ್ತೆ ಮುಂದೆ ಹೋಗ್ತೀನಿ. ಮೊದಲಿಗೆ ಗ್ರಾಮೀಣ ಜನರು ಕಾರ್ಯಕ್ರಮ ಪ್ರಾರಂಭ ಆಗೋದೇನೆ ಮದುವೆ ಆಗ್ತದೆ, ಮಕ್ಕಳಾಗ್ತವೆ. ತೊಟ್ಟಿಲ ಕಾರ್ಯಕ್ರಮದಿಂದ ತಾಯಂದಿರ ಕಾರ್ಯಕ್ರಮ ಪ್ರಾರಂಭ. ಯಾಕಂದ್ರೆ ಗ್ರಾಮೀಣರು ಹಾಡೋದೇ ತೊಟ್ಟಿಲ ಕಾರ್ಯಕ್ರಮ, ಕೋಲಾಟ, ಸುಮಾರು ತಮ್ಮದೇ ಆದಂಥ ಹಾಡುಗಳನ್ನು ಹಾಡ್ತಾರೆ. ಕೆಲವರುಗಳನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ನೀನು ಕನ್ನಡವ ಕಾಪಾಡು ನನ್ನ ಆನಂದ ಜೋ ಜೋ, ನೀನು ಕನ್ನಡವ ಕಾಪಾಡು ನನ್ನ ಆನಂದ ಜೋ ಜೋ.
ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ನೀನು ಮರತೆಯಾದರೆ ಅಯ್ಯೋ ಮರತಂತೆ ನನ್ನ ಜೋ ಜೋ, ನೀನು ಮರತೆಯಾದರೆ ಅಯ್ಯೋ ಮರತಂತೆ ನನ್ನ ಜೋ ಜೋ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ದಮ್ಮಯ್ಯ ಕಂದಯ್ಯ ಬೇಡುವನು ನಿಮ್ಮ, ನೀನು ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ಜೋ ಜೋ, ನೀನು ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ ಜೋ ಜೋ. ಈ ರೀತಿಯಾಗಿ ಜೋಗಳ ಹಾಡದಿಂದನೇ ಹೆಣ್ಣು ಮಕ್ಕಳು ಮುತ್ತೈದರಿಂದನೇ ಕಾರ್ಯಕ್ರಮ ಪ್ರಾರಂಭ. ಇನ್ನು ಮುಂದೆ ಯಾಕಂದ್ರೆ ಎರಡೆರಡು ಟೈಮ್ ಆಗ್ತಂತ ಹೇಳಿ ಮದುವೆಗೆ ಬ ಮದುವೆಗೆ ಬಂದಾಗ ಅವ್ರನ್ನ ಮದುಮಕ್ಕಳನ್ನ ಕೂಡಿಸಿರ್ತಾರೆ. ಕೂಡಿಸಿ ಹಿಂದೆ ಐದು ಜನ ಮುತ್ತೈದರು, ಮುಂದೆ ಐದು ಜನ ಮುತ್ತೈದರು ಕೂಡ್ಕೊಂಡು ನೈಎಣ್ಣೆಯನ್ನ ಎಣ್ಣೆಯನ್ನು ಹಾಕುವಂಥ ಒಂದು ಕಾರ್ಯಕ್ರಮದ ಒಂದು ಹಾಡು. ನೈಯಣ್ಣೆ ನೈಯಣ್ಣೆ ಯಾವ ದೇವರಣ್ಣೆ, ನೈಯಣ್ಣೆ ನೈಯಣ್ಣೆ ಯಾವ ದೇವರಣ್ಣೆ, ಹಿಪ್ಪರಗಿ ರಾವುತ್ತಾಗ ನೈಯಣ್ಣೆ, ನಮ್ಮ ಹಿಪ್ಪರಗಿ ರಾವುತ್ತಾಗ ನೈಯಣ್ಣೆ, ನೈಯಣ್ಣೆ ನೈಯಣ್ಣೆ ಯಾವ ದೇವರಣ್ಣೆ, ಬಾಗೇವಾಡಿ ಬಸವಾಗ ನೈಯಣ್ಣೆ, ಬಾಗೇವಾಡಿ ಬಸವಾಗ ನೈಯಣ್ಣೆ, ನೈಯಣ್ಣೆ ನೈಯಣ್ಣೆ ಯಾವ ದೇವರಣ್ಣೆ, ಹೊನ್ನುಟಿಗಿ ಹೊನಮಲ್ಲೇಶಗ ನೈಯಣ್ಣೆ, ನಮ್ಮ ಹೊನ್ನುಟಿಗಿ ಹೊನಮಲ್ಲೇಶಗ ನೈಯಣ್ಣೆ, ನೈಯಣ್ಣೆ ನೈಯಣ್ಣೆ ಯಾವ ದೇವರಣ್ಣೆ, ಹಿಟ್ನಳ್ಳಿ ಹನುಮಂತಗ ನೈಯಣ್ಣೆ, ನಮ್ಮ ಹಿಟ್ಟಳ್ಳಿ ಹನುಮಂತೇಶಗ ನೈಯಣ್ಣೆ, ನಯಣೆ ನಯಣೆ ಯಾವ ದೇವರಣ್ಣೆ, ನಯಣೆ ನಯಣೆ ಯಾವ ದೇವರಣ್ಣೆ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಮುತ್ತೈದರು ಮುಂದೆ ಬರ್ತಾರೆ. ತದನಂತರ ಸುಮ್ಮನೆ ಎಲ್ಲ ಶಾರ್ಟ್ ಶಾರ್ಟ್ ಇದೆ. ಜನಪದ ಹಳ್ಳಿಯ ಹೆಣ್ಣು ಮಕ್ಕಳು ಆ ಜೋಳದ ರಾಶಿ ಮುಗಿದಿರ್ತದ, ತೆನಿ ಮುರಿಯುವಂಥ ಒಂದು ಕಾರ್ಯಕ್ರಮ. ತೆನಿ ಮುರಿತಾರ. ತೆನಿ ಮುರ್ಕೊಂಡು ಸಾಯಂಕಾಲ ಬರೋ ಮುಂದೆ ಆ ರೈತ ಮಾಲೀಕ ಅವ್ರಿಗೆ ಉಡಿತೀನಿ ಹಾಕ್ತಾನೆ. ಆ ಉಡಿತೀನಿ ತಗೊಂಡು ಮನೆಗೆ ಬರ್ತಾರೆ. ಹಳ್ಳಿಗಳಲ್ಲಿ ಆವಾಗ ಓಡಿ ಓಡಿ ಒಂದು ಶರವಳು ಇದ್ದು ರೀ, ಗೌಡ್ರ ಮನೆ ಮುಂದೆ ದೊಡ್ಡವ್ರ ಮನೆ ಮುಂದೆ ಒಂದು ಶರವಳು ಇರ್ತಿದ್ವು. ಆ ಶರವಳಗೆ ಇಬ್ರು ಹೆಣ್ಮಕ್ಳು ಕೂತು ದೊಡ್ಡ ಮಡಿಕೆ ತಗೊಂಡು ಇದರ ಬದರ ಕೂತು ಚಂತನ ದುಡಿದು ಆಯಾಸ ಆಗಿದಂಥ ಹೆಣ್ಮಕ್ಳು ಈ ರೀತಿಯಾಗಿ ದೇವರನ್ನ ನೆನಿತಾ ಆ ಕುಟ್ಟುದನ್ನ ಮಾಡ್ತಾರೆ.
ಓಮೆಂದು ಕುಟ್ಟಬೇಕು, ಸೋಮೆಂದು ಬೀಸಬೇಕು, ಓಮೆಂದು ಕುಟ್ಟಬೇಕು, ಸೋಮೆಂದು ಬೀಸಬೇಕು, ಓಂ ಸೋಮೆರಡು ತಿಳಿಯಬೇಕ ನಾರಿ, ಹಾಕವ್ವ ಹೇರಿ ಹಾಕವ್ವ ಹೇರಿ. ಓಂ ಸೋಮೆರಡು ಅಕ್ಷರ ತಿಳಿದರ, ಓಂ ಸೋಮೆರಡು ಅಕ್ಷರ ತಿಳಿದರ, ಗುರುಮನೆ ಕೀಲಿ ತೆರದೀತ ನಾರಿ, ಹಾಕವ್ವ ಹೇರಿ ಹಾಕವ್ವ ಹೇರಿ. ಗುರುಕೀಲಿ ದೊರೆತರ ದುರ್ಗುಣ ಬಿಡಬೇಕು, ಗುರುಕೀಲಿ ದೊರೆತರ ದುರ್ಗುಣ ಬಿಡಬೇಕು, ಮಾಯದ ಪರಪಂಚ ಬಿಡಬೇಕ ನಾರಿ, ಹಾಕವ್ವ ಹೇರಿ ಹಾಕವ್ವ ಹೇರಿ. ಪರಪಂಚ ಎಂಬುವುದು ಪೋಳಿ, ಪರಮಾತ್ಮ ಎಂಬುವುದು ಅಕ್ಕಿ, ಜ್ಞಾನದ ಒಣಕೀಲೆ ತಳಿಸಬೇಕ ನಾರಿ, ಹಾಕುವ ಹೇರಿ ಹಾಕುವ ಹೇರಿ. ಅಂಗಾವ ಮಡಿ ಮಾಡಿ ಲಿಂಗಕ್ಕೆ ಜಡಿ ಮಾಡಿ, ಅಂಗಾವ ಮಡಿ ಮಾಡಿ ಲಿಂಗಕ್ಕೆ ಜಡೆ ಮಾಡಿ, ಶಿವಶರಣರಿಗೆ ಉಣಿಸಬೇಕ ನಾರಿ, ಹಾಕುವ ಹೇರಿ. ದೇಶದೊಳಗಯನ್ನ ವಾಸುಳ್ಳ ಹೊನುಟಿಗಿ, ದೇಶದೊಳಗಯನ್ನ ವಾಸುಳ್ಳ ಹೊನುಟಿಗಿ, ಈಶಾ ಹೊನಮಲ್ಲೇಶನ ನೆನೆಯಬೇಕ ನಾರಿ, ನೆನೆಯಬೇಕ ನಾರಿ. ಈ ತೆರನಾಗಿ ದೇವರ ಸ್ಮರಣೆ ಮಾಡ್ತಾ ಇಬ್ಬರು ಎದುರ ಬದರ ಕೂತು ಆ ಜ್ವಾಳವನ್ನ ಕುಡ್ತಾ ಇರ್ತಾ ಅವರಿಗೆ ದಣಿ ಅನ್ನೋದು ಇರ್ತಾನೇ ಇಲ್ಲ. ಗ್ರಾಮೀಣ ಜನಪದದಲ್ಲಿ ಗಂಡಸರು ಕೂಡ ಹಾಡ್ತಿದ್ರು, ಹೆಣ್ಮಕ್ಳು ಕೂಡ ಹಾಡ್ತಿದ್ರು. ಗಂಡಸರು ಹಾಡುವಂತ ಒಂದು ಭಜನೆ ಬಾಳ್ಕೊಂಡು. ಆ ಆ ಮೂಕನಾಗಬೇಕು ಜಗದೊಳು ಜೋಕಾಗಿರಬೇಕು, ಮೂಕನಾಗಬೇಕು ಜಗದೊಳು ಜೋಕಾಗಿರಬೇಕು. ಕಾಕ ಬುದ್ಧಿ ಕಡಿಗಾಕುವ ತನಕ, ಕಾಕ ಬುದ್ಧಿ ಕಡಿಗಾಕುವ ತನಕ, ಲೋಕದ ಗೊಡವಿನ್ಯಾತಕ ಬೇಕು, ಮೂಕನಾಗಬೇಕು ಜಗದೊಳು ಜೋಕಾಗಿರಬೇಕು. ಮಾತ ಕಲಿಯಬೇಕು, ಮಾತಲಿ ನೀತಿ ಇರಬೇಕು, ಮಾತ ಕಲಿಯಬೇಕು, ಮಾತಲಿ ನೀತಿ ಇರಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿಯಂಗದನ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜೋಕ್ಯಾಗಿರಬೇಕು, ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಮಂಗನಂಗದನ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜೋಕ್ಯಾಗಿರಬೇಕು. ಆಶೆ ಅಳಿಯಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಶೆ ಅಳಿಯಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಸೆ ಅಳಿದು ಮನಗೆ ಸಿಕ್ಕಿ ತೊಳೆದು, ಆಸೆ ಅಳಿದು ಮನಗೆ ಸಿಕ್ಕಿ ತೊಳೆದು, ಮಾಂತನ ಪಾದಕ ಬಂದಿರಬೇಕು, ಮಾಂತನ ಪಾದಕ ಬಂದಿರಬೇಕು, ಮೂಕನಾಗಬೇಕು, ಜಗದೊಳು ಜೋಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜೋಕ್ಯಾಗಿರಬೇಕು. ಗೀತೆಗಳಲ್ಲಿ ಆ ಜನಪದದ ಭಜನೆಯ ಗೀತೆಗಳನ್ನು ಹಾಡ್ತಾನೆ ಇರ್ತಿದ್ರು, ಈಗಲೂ ಕೂಡ ಹಾಡ್ತಾರೆ. ಇನ್ನೊಂದು ಭಜನೆ ಇದೆ, ಅದನ್ನ ಆಮೇಲೆ ಶಾರ್ಟ್ ಮಾಡಿ ಹಾಡ್ತೀನಿ. ಈಗ ಜನಪದದ ಹಾಡು. ಆ ತಾಯಿ ಪ್ರಪಂಚದಲ್ಲಿ ಅನೇಕ ಸಮಸ್ಯೆಗಳು ಬರ್ತಾನೆ ಇರ್ತವೆ, ಅವ್ರಿಗೂ ಬರ್ತಾವೆ, ನಮಗೂ ಎಲ್ಲ ಬರ್ತಾವೆ. ಆ ಸಮಸ್ಯೆ ಬಂದಾಗ ಆಕೆ ಮನಸ್ಸಿಗೆ ಸ್ವಲ್ಪ ನೋವಾಗಿರುತ್ತೆ. ನೋ ನೋವು ನೋವು ಆದಾಗ ನಾವು ಎಲ್ಲಿ ಹೋಗ್ತೀವ್ರಿ? ಹಿರಿಯರ ಹತ್ರ ಹೋಗ್ತೀವಿಲ್ಲ, ದೇವ್ರ ಹತ್ರ. ಕೊನೆಗೆ ಹೋಗುದು ದೇವ್ರ ಹತ್ರ. ಈ ರೀತಿಯಾಗಿ ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿಗೆ ತಾರ ನಡು ನೀರ, ಮಂದಿ ಬಿಟ್ಟಾರ ನಡು ನೀರ ಮಲ್ಲಯ್ಯ, ತಂದೆ ನನ್ನ ಕೈಯ ಬಿಡಬ್ಯಾಡ, ತಂದೆ ನನ್ನ ಕೈಯ ಬಿಡಬ್ಯಾಡ. ಕರುಣೆ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣೆ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣಿ ಕಲ್ಯಾಣಿ ಬಸವಣ್ಣ, ಕರುಣಿ ಕಲ್ಯಾಣಿ ಬಸವಣ್ಣ, ಕಾಶಿಲಿಂಗ ಕಡೆತನಕ ಕಾಯೋ ಅಭಿಮಾನ, ಕಡೆತನಕ ಕಾಯೋ ಅಭಿಮಾನ. ಬಿಟ್ಕೊಂಡು ಬರ್ತೀನಿ. ಊರ ಮುಂದಿನ ಬಾವಿ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ ನನ್ನ ತಂಗಿ ಮನವ ಜಾರಿದರ ವನವಾಸ, ಮನವ ಜಾರಿದರ ವನವಾಸ. ಈ ರೀತಿಯಾಗಿ ತಮ್ಮ ತನ್ನ ಅಕ್ಕ ತಂಗಿಯರಿಗೆ ಈ ರೀತಿ ಹೇಳ್ತಾ ಇದ್ದಾನೆ. ಅವಾಗ ಹಿಂದೆ ಊರಿನಲ್ಲಿ ಒಂದೇ ಬಾವಿ ಒಂದೇ ಗುಂಡ ಇರ್ತಿದ್ವಿ, ಈಗೆಲ್ಲ ಸೌಕರ್ಯ ಆಗ್ಯದ. ಆ ಬಾಯಿಗೆ ಯಾವುದೇ ಒಬ್ಬಾಕಿ ಬೇಕಾದ್ರಲ್ಲಿ ಸುಸ್ಥಿರ ಬಂದ್ರ ಹಿರಿಯರು ಹೇಳ್ತದೆ ಕಟ್ಟಿ ಕೂತು, ಊರಿಗೆ ಬಂದೆ ನೀರಿಗೆ ಬರಂಗಿಲ್ಲ ಮತ್ತೆ ಬರಲೇಬೇಕು. ಬಂದಾಗ ನೀರು ತರ್ಲಕ್ಕೆ ಹೋದಾಗ ಎಲ್ಲರೂ ಕೂಡ ತುಂಬ ಬಾವಿ, ಗಂಡಸರು ಹೆಣ್ಮಕ್ಳು ಎಲ್ಲರೂ ತುಂಬೋದು. ಆವಾಗ ಆಕಿ ತಿಳುವಳಿಕೆ ಹೇಳ್ತಾರೆ, ಹೊಸದಾಗಿ ಬಂದಿರ್ತಾರ, ತಂಗಿ ಇದೇನದ ಬಾವಿ ಎಲ್ಲರಿಗೂ ಅದೇ ಅದ, ಅದನ್ನೇನು ಮಾಡಬೇಕು, ನೀರು ಕೊಡದ ಮೇಲೆ ಲಕ್ಷ ಕೊಟ್ಟು ಕೆರೆ ಹೊಡೆದು ನೀರು ತುಂಬ್ಕೊಂಬ, ಅಕ್ಕಪಕ್ಕದಾಗ ನೋಡಬೇಡ, ಕಾಲು ಜಾರ್ತಂದ್ರೆ ಕೈಲಾಸದ, ಮನ ಜಾರ್ತಪ್ಪ ಅಂದ್ರೆ ವನವಾಸದ ಅಂತ ಹೇಳಿ ತಂದೆ ಆದಂಥ ಮಗಳಿಗೆ ತಂಗಿಗೆ ತಂದೆ ಆದಂಥ ಹಿತವಚನವನ್ನು ಹೇಳ್ತಾರೆ. ಮುಂದೆ ಒಂದು ಭಕ್ತಿಯ ಸ್ತೋತ್ರ. ಅಣ್ಣ ತಮ್ಮಂದಿರಿಬ್ರು, ಅಣ್ಣ ತಂಗಿ ಇಬ್ಬರು ಕೂಡಿ ತಮ್ಮದೇ ಆದಂಥ ಅನುಭವವನ್ನು ಹಂಚ್ಕೋತಾರ. ತಂಗಿಗೆ ಮದುವೆ ಆಗಿರಲ್ಲ, ತಂಗಿ ಅಣ್ಣನಿಗೆ ಕೇಳ್ತಾರೆ, ಏನ ನನ್ನ ಮದುವೆ ಇಲ್ಲ, ಏನು ಮಾಡೋದು? ಹಾಗಾದ್ರೆ ರೆಡಿ ಅಮ್ಮ, ಗತ್ತರಿಗೆ ಬಾಗಂತ ಹೋಗೋಣ, ಆ ದೇವಿ ಪ್ರಾರ್ಥನೆ ಮಾಡೋ ನಿನ್ನ ಮದುವೆ ಆಗ್ತದೆ. ಬಾರೆ ನನ್ನ ತಂಗಮ್ಮ ಚಿಂತಿ ಮಾಡಬ್ಯಾಡಮ್ಮ, ಗತ್ತರಗಿಗೆ ಹೋಗೋಣ, ಶುಕ್ರವಾರ ವರಗಳ ಬೇಡೋಣ. ಆ ಹೋಗಿ ಬಾ ನನ್ನಣ್ಣ ಕಾಡಬ್ಯಾಡ ನೀ ನನ್ನ, ಗತ್ತರಗಿ ಬಾಗಮ್ಮ ಕೊಡಬೇಕು ವರವನ್ನ, ಆವಾಗ ಬರತೀನಿ ಅಲ್ಲಿ ತನಕ ಇಲ್ಲೇ ನಾ ಇರತೀನಿ ಅಣ್ಣ ಹೇಳ್ತಾರೆ. ವಾದ ಮಾಡ ಬ್ಯಾಡಮ್ಮ ವರ ಕೊಡತಾಳ ತಾಯಮ್ಮ, ಭಕ್ತಿಲೇ ಹೋಗೋಣ ಗತ್ತರಗಿ ಪುರವನ್ನ, ಬಾರೆ ನನ್ನ ಬಾರೆ ನನ್ನ ತಂಗಮ್ಮ ಸುಳ್ಳೆ ನೀನು ಚಿಂತೆ ಮಾಡಬ್ಯಾಡಮ್ಮ, ಹೆಂಗ ಬರಲಿ ಹೇಳಣ್ಣ ನನಗಿಲ್ಲ ಒಗತಾನ, ಗತ್ತರಗಿ ಬಾಗಮ್ಮ ಕೊಡಬೇಕು ವರವನ್ನ, ಆವಾಗ ಬರತೀನಿ ಅಲ್ಲಿ ತನಕ ಇಲ್ಲೇ ನಾ ಇರತೀನಿ. ಮನಸ್ಸಿನ ಬಂದಾನ ಹೇಳಬ್ಯಾಡ ತಂಗಮ್ಮ, ಗುಣವಂತ ವರ ನಿನಗ ಹುಡುಕ್ಯಾಡಿ ತರತೀನಿ, ಬಾರಿ ನನ್ನ ಬಾರಿ ನನ್ನ ತಂಗಮ್ಮ ಸುಳ್ಳೆ ನೀನು ಚಿಂತೆ ಮಾಡಬ್ಯಾಡಮ್ಮ, ಹೊರಗಾಳ ಬರಬೇಕು ಒಗತಾನ ಸಿಗಬೇಕು, ಗಂಡನ ಗಂಡನ ಜೊತೆಗೂಡಿ ಬಂದ ಸಿಡಿ ಆಡತೀನಿ, ಕಾಡಬ್ಯಾಡ ಕಾಡಬ್ಯಾಡ ನನ್ನಣ್ಣ ಕನಸಿನ್ಯಾಗ ಹೇಳಾಳ ಬಾಗಮ್ಮ, ಮದುವೆ ಆಯಿತು ನಡಿಯಣ್ಣ ತಯಾರಾಗಿ ಹೋಗೋಣ, ಆಗತೀನಿ ಸಿಡಿಯಣ್ಣ ತಯಾರಾಗಿ ಹೋಗೋಣ. ಕವಿ ಬರದ ಬಸ್ಲಿಂಗಣ್ಣ ಕುಂತಲ್ಲೇ ನಗತಾಳ ಬಾಗಮ್ಮ. ಕವಿ ಬರದ ಬಸ್ಲಿಂಗಣ್ಣ ಕುಂತಲ್ಲೇ ನಗತಾಳ ಬಾಗಮ್ಮ. ಈ ರೀತಿಯಾಗಿ ದೇವಿ ಮೊರೆ ಇಟ್ಟಾಗ ಪ್ರಾರ್ಥನೆ ಮಾಡಿದಾಗ ಅವ್ರಿಗೆ ಕೂಡ ಮದುವೆ ಆಗ್ತದೆ. ದಯವಿಟ್ಟು ಈ ಕಾರಣದಲ್ಲಂದು ಬಸವರಾಜ್ ಅಂತ ಹೇಳಿ ಮನ್ಯಾಗ ಬಸವ ಬಸವ ಕರೀದು ಬಸವರಾಜ್ ಪ್ರಿಂಟ್ ಆಗ್ಯಾದ. ಅದು ನನ್ನ ಹೆಸರು ನಿಜವಾಗಿಯೂ ಕೂಡ ಬಸಲಿಂಗಪ್ಪ ಅಂತ ಹೇಳಿ ಸಾರವಾಡ. ಮುಂದೆ ಇದೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾ ತಾಯಿಗೆ ಅನುಕೂಲ ಆಗ್ತದೆ. ಪೂಜೆ ಮಾಡುವಂಥ ವಿಧಿ ವಿಧಾನದಲ್ಲಿ ಆಕೆನೂ ಕೂಡ ಯಾವುದೋ ಒಬ್ಬ ಸ್ವಾಮಿಗಳ ದರ್ಶನದಿಂದ ಲಿಂಗ ಪೂಜೆ ಮಾಡಿಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾವ ಅಂತ ಹೇಳಿದಾಗ ಆ ಲಿಂಗದ ಬಗ್ಗೆ ಆಕೆನೂ ಕೂಡ ಭವನ ಇಡ್ಲಕ್ಕೆ ಹೋಗ್ತಾಳ. ಹೋಗಿ ಅದರ ಬಗ್ಗೆ ಒಂದು ಸಣ್ಣ ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡವಲ್ಯಾಕ ಲಿಂಗವೇ, ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡವಲ್ಯಾಕ ಲಿಂಗವೇ. ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ದೂರ ದೇಶದಿಂದ ಜಾತ್ರೆಗೆ ನಾ ಬಂದ್, ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡು ಮಾತಾಡು ಲಿಂಗವೇ. ಸ್ನಾನ ಮಾಡೇಳು ಲಿಂಗವೇ, ನೀನು ಸ್ನಾನ ಮಾಡೇಳು ಲಿಂಗವೇ, ನೀನು ಸ್ನಾನ ವಲ್ಯಾಕ ಲಿಂಗವೇ. ಸಿಂಧು ಗಂಗಾ ನದಿಯ, ಸಿಂಧು ಗಂಗಾ ನದಿಯ ನೀರನ್ನು ತಂದಿರುವೆ, ಸಿಂಧು ಗಂಗಾ ನದಿಯ ನೀರನ್ನು ತಂದಿರುವೆ, ಸ್ನಾನ ಮಾಡೇಳು ಲಿಂಗವೇ, ನೀನು ಸ್ನಾನ ಮಾಡೇಳು ಲಿಂಗವೇ. ಊಟ ಮಾಡೇಳು ಲಿಂಗವೇ, ನೀನು ಊಟ ವಲ್ಯಾಕ ಲಿಂಗವೇ. ನಿಜವಾದ ದ್ರವ್ಯದಿಂದ ಅಡಿಗೆನ ಮಾಡೀನಿ, ನಿಜವಾದ ದ್ರವ್ಯದಿಂದ ಅಡಿಗೆನ ಮಾಡಿ, ಊಟ ಮಾಡೇಳು ಲಿಂಗವೇ, ನೀನು ಊಟ ಮಾಡೇಳು ಲಿಂಗವೇ. ಮನವು ಮಜ್ಜನ ಶಾಲೆ, ಮನವು ಮಜ್ಜನ ಶಾ ಮನವು ಮಜ್ಜನ ಶಾಲೆ, ನೀನು ತನವು ಕರ್ಪೂರ ಜ್ಯೋತಿ, ತನವು ಕರ್ಪೂರ ಜ್ಯೋತಿ. ಅರುವೆಂಬ ಅರಣದೋಳು ನರನ ನಾನೊಬ್ಬನೇ ನೋಡು, ಅರುವೆಂಬ ಅರಣದೋಳು ನರನು ನಾನೊಬ್ಬನೇ ನೋಡು. ದಾರಿ ತೋರಿಸು ಲಿಂಗವೇ, ನೀನು ದಾರಿ ತೋರಿಸು ಲಿಂಗವೇ, ನೀನು ದಾರಿ ತೋರಿಸು ಲಿಂಗವೇ. ಈ ತೆರನಾದಂಥ ತಂದೆಯಾದಂಥ ಭಕ್ತಿಯಿಂದ ಲಿಂಗ ಪೂಜೆಯನ್ನ ಮಾಡಿ. ಇನ್ನು ಸ್ವಲ್ಪ ಕನ್ನಡದ ಬಗ್ಗೆ ಸಂಸದೆಯನ್ನು ನಿಮಗೆ ಹಣತೆಯು ಹತ್ತಲಿ ಜಗವೆಲ್ಲ ಬೆಳಗಲಿ, ಕನ್ನಡದಾಗ ನುಡಿಯಿರಲಿ, ಕನ್ನಡದಾಗ ನುಡಿರಲಿ ಅಣ್ಣಯ್ಯ, ಕರುನಾಡ ಬೆಳ್ಳಿ ಬೆಳೆಯಲಿ, ಕರುನಾಡ ಬೆಳ್ಳಿ ಬೆಳೆಯಲಿ. ಮಗುವೊಂದು ಹುಟ್ಟಲಿ ಸಿಹಿ ಉಂಡು ಬೆಳೆಯಲಿ, ಮಗುವೊಂದು ಹುಟ್ಟಲಿ ಸಿಹಿ ಉಂಡು ಬೆಳೆಯಲಿ, ಧರ್ಮದ ದಾರಿ ಹಿಡಿಯಲಿ, ಧರ್ಮದ ದಾರಿ ಹಿಡಿಯಲಿ, ಆ ಕಂದ ಕನ್ನಡಕ್ಕಾಗಿ ಮಡಿಯಲಿ, ಕನ್ನಡಕ್ಕಾಗಿ ಮಡಿಯಲಿ. ಅನ್ಯಾಯ ಅಳಿಯಲಿ ಧರ್ಮವು ಉಳಿಯಲಿ, ಅನ್ಯಾಯ ಅಳಿಯಲಿ ಧರ್ಮವು ಉಳಿಯಲಿ, ಕವಿಗಳು ನಮ್ಮಲ್ಲಿ ಹುಟ್ಟಲಿ, ಕವಿಗಳು ನಮ್ಮಲ್ಲಿ ಹುಟ್ಟಲಿ, ಋಷಿ ಮುನಿಗಳ ಕಾಲ ಮತ್ತೊಮ್ಮೆ ಮರಳಲಿ. ಮೋಸ ಮಾಡದ ಕಂದ ದೋಷ ಮಾಡದ ಹಂಗ, ಶಿಲ್ಪಿಯು ನಿನಗಾಗಿ ಕಟಿಬೇಕ, ಶಿಲ್ಪಿಯು ನಿನಗಾಗಿ ಕಟಿಬೇಕ, ತಾಯಿ ಶೇಲೆ ತಾಯಿ ಶಿಲೆ ಮಾಡಿ ಜಗಕ್ಕ ಬಿಡಬೇಕ. ಕೊನೆಯದಾಗಿ, ರೈತನು ಬದುಕಲಿ ಅನ್ನವ ಬೆಳೆಯಲಿ, ರೈತನು ಬದುಕಲಿ ಅನ್ನವ ಬೆಳೆಯಲಿ, ನಾಡೆಲ್ಲ ಹಸಿವು ಹಿಂಗಲಿ, ನಾಡೆಲ್ಲ ಹಸಿವು ಹಿಂಗಲಿ ಅಣ್ಣಯ್ಯ, ಅನ್ನದಾತನ ಒಮ್ಮೆ ನೆನೆಯಣ್ಣ, ಅನ್ನದಾತನ ಒಮ್ಮೆ ನೆನೆಯಣ್ಣ. ಈ ರೀತಿಯಾಗಿ ರೈತರ ಬಗ್ಗೆನೂ ಕೂಡ ಆ ತಾಯಿ ಹಾಡಿದ್ದಾರೆ. ಇನ್ನು ಸ್ವಲ್ಪ ಹತ್ರ ಅದು ಮುಗಿಯಕ್ಕೆ ಬಂತು. ನಮ್ಮ ಜಿಲ್ಲೆಯ ಬಗ್ಗೆ ಒಂದೆರಡು ನುಡಿ ಹಾಡ್ಯಾರ ತಾಯಿ. ಕನ್ನಡ ಮಕ್ಕಳು. ಕಂದಮ್ಮ ಕೇಳು ನೀ ಕನ್ನಡದ ಹಿರುಮೆಯ, ಕಂದಮ್ಮ ಕೇಳು ನೀ ಕನ್ನಡದ ಹಿರುಮೆಯ, ಗೋಳ ಗುಮ್ಮಟವುಳ್ಳ ಜಿಲ್ಲೆಯ ಮೇಲ್ಮೈ, ಗೋಳ ಗುಮ್ಮಟವುಳ್ಳ ಜಿಲ್ಲೆಯ ಮೇಲ್ಮೈ, ಕವಿರನ್ನ ಮಧುರ ಚೆನ್ನ ಅಭಿನವ ಪಂಪರ, ಕವಿರನ್ನ ಮಧುರ ಚೆನ್ನ ಅಭಿನವ ಪಂಪರ, ವಚನ ಪಿತಾಮರನಿ ಪಹಳ ಕಟ್ಟಿ ಶರಣರು, ವಚನ ಪಿತಾಮರನಿ ಪಹಳ ಕಟ್ಟಿ ಶರಣರು, ಸಾಹಿತ್ಯ ಹೆಚ್ಚಿಸಿದ ಶಿಂಪಿ ಲಿಂಗಣ್ಣರು, ಸಾಹಿತ್ಯ ಹೆಚ್ಚಿಸಿದ ಶಿಂಪಿ ಲಿಂಗಣ್ಣರು, ಕಣ್ಣ ಕೊಡುವ ಅಣ್ಣ ಮೂರ್ತಿ ಚನ್ನ ಬಸವಣ್ಣರು, ಕಣ್ಣ ಕೊಡುವ ಅಣ್ಣ ಮೂರ್ತಿ ಚನ್ನ ಬಸವಣ್ಣರು, ಕಂದಮ್ಮ ಕೇಳು ನೀ ಕನ್ನಡದ ಹಿರಿಮೆಯ, ಗೋಳ ಗುಮ್ಮಟ ಉಳ್ಳ ಜಿಲ್ಲೆಯ ಮೇಲ್ಮೈ, ಗೋಳ ಗುಮ್ಮಟ ಉಳ್ಳ ಜಿಲ್ಲೆಯ ಮೇಲ್ಮೈ. ಈ ಕನ್ನಡದ ಜಿಲ್ಲೆಯ ಬಗ್ಗೆನೂ ಕೂಡ ಹೇಳ್ತಾ, ಈ ನಮ್ಮವರೇ ಹಿರಿಯರು, ಹಿರಿಯ ಸಾ ಸಾಹಿತಿಗಳು ಆದಂಥ ಬಬಲೇಶ್ವರದ ಶಂಭು ಬಿರಾದರ್ ಸಾಹೇಬರು ಬರೆದಂಥ ಒಂದು ಹಾಡಿದೆ. ತಮಗೆಲ್ಲರಿಗೂ ಗೊತ್ತಿದ್ದು ಒಂದೆರಡು ನುಡಿ ಹೇಳ್ತೀನಿ. ನಾವು ಎಳೆಯರು ನಾವು ಗೆಳೆಯರು ಆಗಲೇ ಸಾಹೇಬ್ ಹೇಳಿದರು, ಅದ್ರ ಬಗ್ಗೆ ಅವರು ಓದ್ಯಾರ, ಕೇಳ್ಯಾರ, ಹಾಡಿದ್ದು ಅವ್ರಿಗೆ ಗೊತ್ತು, ಹಾಡೋದ ಅನುಭವನೂ ಗೊತ್ತು, ಬರೆದಂಥವ್ರು ಅವ್ರು ನೋಡ್ಯಾರ. ಅಂತ ಒಬ್ಬ ಮಹಾ ಸಾಹಿತಿಯರು ಬರೆದಂಥ ಒಂದು ಹಾಡು. ಯಾಕಂದ್ರೆ ಅತಿರಥ ಮಹಾರಥಗಳು ಇವೆಲ್ಲ ಕನ್ನಡವನ್ನು ಅರೆದು ಕುಡ್ದವರು ಎಲ್ಲರೂ ಸಾಹಿತಿಗಳಿಲ್ಲಿದ್ದವರು ಸ್ವಲ್ಪ. ಯಾಕಂದ್ರೆ ಒಂದು ಬುಟ್ಟಿ ದೊಡ್ಡ ಬುಟ್ಟಿ ಜ್ವಾಳ ಹೊರಗ ಅವು ಸೇರೋ ಕೇರೋಕ್ಕಿಂತ ಒಂದು ಮರದಾಗ ಚೊಕ್ಕಾದ ಜ್ವಾಳ ಕೇರೋದಲ್ಲಿ ಅಂತ ಎಲ್ಲ ಅತಿರಥ ಮಹಾತ್ಮರು, ಎಲ್ಲ ಕವಿಗಳು, ಲೇಖಕರು, ವಿಮರ್ಶಕರು ನೀವೆಲ್ಲ. ನಿಮ್ಮ ಮುಂದೆ ನಾ ಹೇಳಿನಲ್ಲ ಆಗಲೇ, ಆದರೂ ಕೂಡ ಅದನ್ನು ಹೇಳ್ಬೇಕಂತ ಹೇಳಿ ನನ್ನ ಆಶೆ. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ, ಶಾಂತಿದಾತನು ಗಾಂಧಿ ತಾತನು ಎದೆಯ ಬಾನಿನ ಚಂದಿರ, ಎದೆಯ ಬಾನಿನ ಚಂದಿರ. ಜಾತಿ ರೋಗದ ಭೀತಿ ಕಳೆಯು ನೀತಿ ಮಾರ್ಗದಿ ನಡೆವೆವು, ಒಂದೇ ಮಾನವ ಕುಲವ ಎನ್ನುತ್ತ ವಿಶ್ವಧರ್ಮವ ಪಡೆವೆವು. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು ನಮ್ಮ ಕನರ.
ವೈರ ಮತ್ಸರ ಸ್ವಾರ್ಥ ವಂಚನೆ ಕ್ರಿಮಿಗಳೆಲ್ಲವೂ ತೊಡೆವೆವು. ದೇಶ ಸೇವೆಗೆ ದೇಹ ಸವಿಸುವ ದೀಕ್ಷೆ ಹಿಂದೆ ತೊಡುವೆವು. ನಮ್ಮ ಸುತ್ತಲೂ ಹೆಣೆದುಕೊಳ್ಳಲಿ ಸ್ನೇಹ ಪಾಶದ ಬಂಧನ, ಬೆಳಕು ಬೀರಲಿ ಗಂಧ ಹರಡಲಿ ಉರಿದು ಪ್ರೇಮದ ಚಂದನ, ಉರಿದು ಪ್ರೇಮದ ಚಂದನ. ನಮ್ಮ ಶಕ್ತಿಗೆ ದಿವ್ಯ ಭಕ್ತಿಗೆ ದೇಶವಾಗಲಿ ನಂದನ, ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭೂಮಿ ತನ್ನಯ ಕಂದನ. ನಾವು ಎಳೆಯರು ನಾವು ಎಳೆಯರು ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು ನಮ್ಮ ಕನಸದು ಸುಂದರ. ಕೊನೆಯದಾಗಿ ನನ್ನ ರೂವಾರಿಗಳು. ಆಯ್ತು, ಮುಗಿಸ್ಬಿಡ್ತೀನಿ.
ಟೈಮ್ ಭಾಳ ಆಯ್ತು, ಹತ್ತು ನಿಮಿಷ ಹೆಚ್ಚಾಗ್ಯದ. ಎಲ್ಲರಿಗೂ ಕವರ್ ಮಾಡಬೇಕು, ಎಲ್ಲರಿಗೂ ಕೆಲಸ ಇರ್ತಾವೆ.
ಆಯ್ತು. ಬುದ್ಧ ನನ್ನ ಬುದ್ಧಿ, ಯೇಸು ನನ್ನ ಸಿದ್ಧಿ, ಪೈಗಂಬರ ನನ್ನ ಚಿಂತನ, ಶಂಕರ ನನ್ನ ಮಂಥನ, ಅಂಬೇಡ್ಕರನ ಅನಿಕೆ ಅನಿಕೇತನ, ಮಹಾವೀರನನ್ನ ಚೇತನ, ಕನಕದಾಸನನ್ನ ಭಾವ ವಿಕಾಸ, ಗುರುನಾನಕನನ್ನ ಭಾವ ನವಾಸ, ಬಾಪೂಜಿ ನನ್ನ ಮಂದಹಾಸ, ವಿವೇಕಾನಂದ ನನ್ನ ಸದ್ಭಾವ, ಬಸವ ತಂದೆ ನನ್ನ ಜೀವಾದಿ ಜೀವ, ಮನುಕುಲದ ಮಣಿಹಕ್ಕೆ ಶ್ರಮಿಸಿದಂಥ ರೂವಾರಿಗಳಂತ ಹೇಳ್ತಾ, ಇಲ್ಲಿವರೆಗೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೂ, ಸಾಹಿತಿಗಳಿಗೂ, ವಿಮರ್ಶಕರು, ಲೇಖಕರಿಗೂ, ವೇದಿಕೆ ಮೇಲೆ ಆಗಮಿಸಿದಂಥ ಆಸೀನರಾದಂಥ ಹಿರಿಯರು ತಮ್ಮದೇ ಆದಂಥ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಅವರನ್ನೇ, ಯಾಕಂದ್ರೆ ಅವ್ರ ರಾಜಕೀಯ ಮಂದಿಗೆ ಸಮಯ ಸಿಗೋದಿಲ್ಲ, ಅದ ವಿಚಾರ ಮಾಡ್ಕೊತ ಹೇಳಿದೆ ನಾನು. ಅವರಿಗೆ ಎಲ್ಲರಿಗೂ ನಿಮಗೂ ವಂದಿಸಿ ನನ್ನ ಈ ಒಂದು ಕಾರ್ಯಕ್ರಮ ಮುಕ್ತಾಯಗೊಳಿಸಿ. ಎಲ್ಲರಿಗೂ ನಮಸ್ತೆ.
ಅತ್ಯಂತ ಸುಶ್ರಾವ್ಯವಾಗಿ ರಾಗ ತಾಳ ಲಯಬದ್ಧಗಳೊಂದಿಗೆ ಜನಪದ ಹಾಡನ್ನು ನಮ್ಮ ಮುಂದೆ ಬಿತ್ತುವುದರ ಜೊತೆಗೆ ಎಲ್ಲ ಜಾನಪದ ಕ್ಷೇತ್ರದ ಆಯಾಮಗಳನ್ನು ಕೂಡ ಸ್ಪರ್ಶಿಸಿ, ಯಾಕಂದ್ರೆ ಜಾನಪದ ಕ್ಷೇತ್ರ ಬಹಳ ದೊಡ್ಡದು, ನಾವು ಒಂದು ಗಂಟೆ ಒಳಗೆ ಇಡೀ ಜಾನಪದವನ್ನ ಅರೆದು ಕುಡಿತೀವಿ ಅಂದ್ರೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಎಲ್ಲಾ ಕ್ಷೇತ್ರಕ್ಕೂ ಕೂಡ ನಮ್ಮನ್ನು ಕರೆದುಕೊಂಡು ಹೋಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಉಪನ್ಯಾಸಕರಾಗಿರುವಂಥ ಜಾನಪದ ವಿದ್ವಾಂಸರಾಗಿರುವಂಥ ಶ್ರೀ ಬಸವರಾಜ ಸಾರವಾಡ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಮರ್ಪಿಸ್ತಾ, ಇನ್ನೊಂದು ಕಾರ್ಯಕ್ರಮದ ಮುಖ್ಯ ಘಟ್ಟ, ಇನ್ನೊಂದು ಉಪನ್ಯಾಸ.